Welcome to Golden Education Classes. ಇವತ್ತು ಪಾರ್ಟ್ ತ್ರೀ ಮಾದರಿಯ ಲೆಕ್ಕಗಳನ್ನು ಪೂರ್ಣಗೊಳಿಸೋಣ, ಅದರ ಬಗ್ಗೆ ತಿಳಿಯೋಣ. ನಾನು ಕಲಿತು ನಿಮಗೂ ಕಲಿಸೋಣ ಅಂತ ಬಂದಿದ್ದೀನಿ. ನನ್ನ ಹೆಸರು ಯಮುನಾ. ಸಮಚ ಚಿತ್ರ ಒಂದನ್ನು ನೋಡೋಣ. ಇಲ್ಲಿ ತ್ರೀ ಲೈನ್ಸ್ ಇದ್ದಾವೆ, ಇಲ್ಲಿ ಆಪೋಸಿಟ್ ಲೈನ್ಸ್ ಇದ್ದಾವೆ, ಇಲ್ಲಿ ಕೂಡ ಆಪೋಸಿಟ್ ಲೈನ್ಸ್ ಇದ್ದಾವೆ. ಇಲ್ಲಿ ತ್ರೀ ಲೈನ್ಸ್ ಬರಬೇಕು ಆಪೋಸಿಟ್ ಆಗಿ. ನೋಡೋಣ, ಇಲ್ಲಿ ತ್ರೀ ಲೈನ್ಸ್ ಇದಾವೆ. ಆಪ್ಷನ್ ಎ ಅಲ್ಲಿ ಆಗುತ್ತೋ ಇಲ್ಲ ಅನ್ನೋದನ್ನು ನೋಡೋಣ. ನೆಕ್ಸ್ಟು ಆಪ್ಷನ್ ಬಿ ಇಲ್ಲಿ ಹಿಂಗಿದೆ, ಬರೋದಿಲ್ಲ. ಆಪ್ಷನ್ ಸಿ ಅಲ್ಲಿ ಆಪೋಸಿಟ್ ಇದೆ, ಇದು ಕೂಡ ಬರೋದಿಲ್ಲ. ಆಪ್ಷನ್ ಡಿ ಅಲ್ಲಿ ಇದ್ರೂ ಕೂಡ ಲೈನ್ಸು ಭಾಳ ಇದಾವೆ, ಇದು ಕೂಡ ಬರೋದಿಲ್ಲ. ಆಪ್ಷನ್ ಎ ಅಲ್ಲಿ ನಿಮ್ಗೆ ಅಷ್ಟು ಡೌಟು ಆಯಿತು ಅಂತಂದರೆ ಈ ರೀತಿ ಬರ್ಕೊಳ್ಳೋಣ. ಇದರಲ್ಲಿ ಈ ರೀತಿ ಯಾವ್ದಿದೆಯೋ ಅದೇ ಆನ್ಸರ್ ಆಗುತ್ತೆ. ಆಪ್ಷನ್ ಎ ಇದೆ, ಅದಕ್ಕೆ ರೈಟ್ ಆನ್ಸರ್ ಇದು ಆಪ್ಷನ್ ಎ. ಸೆಕೆಂಡ್ನೇ ಚಿತ್ರಕ್ಕೆ ಹೋಗೋಣ. ಇಲ್ಲಿ ರೌಂಡ್ ಇದೆ, ರೌಂಡ್ ಒಳಗಡೆ ರೈಟ್ ಸೈಡು ಶೇಡ್ ಮಾಡಿದ್ದಾರೆ. ಇಲ್ಲಿ ಈ ಕ- ಇಲ್ಲಿ ಕೂಡ ರೌಂಡ್ ಇದೆ, ಇಲ್ಲಿ ಕೂಡ ಕೆಳಗಡೆ ಶೇಡ್ ಮಾಡಿದ್ದಾರೆ, ಇಲ್ಲಿ ಕೂಡ ಆಪೋಸಿಟ್ ರೌಂಡ್ ಇದೆ, ಇಲ್ಲಿ ಮೇಲ್ಗಡೆ ಶೇಡ್ ಮಾಡಿದ್ದಾರೆ. ಇಲ್ಲಿ ಇವಾಗ ರೈಟ್ ಸೈಡ್ ಇದೆ, ಇವಾಗ ರೌಂಡು ಲೆಫ್ಟ್ ಲೆಫ್ಟ್ ಸೈಡಿಗೆ ಬರಬೇಕು. ಆ ರೀತಿ ನಾವು ಹುಡುಕ್ಬೇಕು ಆನ್ಸರ್ನ. ಇಲ್ಲಿ ನೋಡೋಣ, ಆಪ್ಷನ್ ಎ ಅಲ್ಲಿ ಲೆಫ್ಟ್ ಇದೆ, ಆ, ಇಲ್ಲಿ ಮೇಲಿದೆ, ನೋಡೋಣ ಆಗುತ್ತೋ ಇಲ್ಲ ಅನ್ನೋದನ್ನು. ಆಪ್ಷನ್ ಬಿ ಅಲ್ಲಿ ಕೆಳಗಡೆ ಇದೆ, ಅದು ಆಗೋದಿಲ್ಲ. ಆಪ್ಷನ್ ಸಿ ಅಲ್ಲಿ ಲೆಫ್ಟ್ ಲೈಟ್ ರೈಟ್ ಇದೆ, ಇದು ಕೂಡ ಆಗೋದಿಲ್ಲ. ಆಪ್ಷನ್ ಡಿ ಅಲ್ಲಿ ಮೇಲಿದೆ, ಇದು ಕೂಡ ಆಗೋದಿಲ್ಲ. ಆಪ್ಷನ್ ಎ ನ ಡೌಟ್ ಇದೆ ಅನ್ಕೊಂಡ್ರೆ ಆಪ್ಷನ್ ವೃತ್ತ ಬಿಡಿಸಿ ನೋಡೋಣ. ಬಂತು ಅಂದ್ರೆ ಅದಕ್ಕೆ ನಾವು ರೈಟ್ ಹಾಕೋಣ, ಇದು ಉತ್ತರ ಚಿತ್ರ ಆಗುತ್ತೆ. ತ್ರೀಗೆ ಹೋಗೋಣ ಕ್ವಶನ್ನು. ಇಲ್ಲಿ ಕೆಳಗಡೆ ಶೇಡ್ ಮಾಡಿದ್ದಾರೆ, ಇಲ್ಲಿ ಮೇಲ್ಗಡೆ ಶೇಡ್ ಮಾಡಿದ್ದಾರೆ, ಇಲ್ಲಿ ಆಪೋಸಿಟು ಕೆಳಗಡೆ ಶೇಡ್ ಮಾಡಿದ್ದಾರೆ. ಇಲ್ಲಿ ಮೇಲ್ ಬಂದು ಶೇಡ್ ಮಾಡಬೇಕು, ಅದು ಯಾವ್ದ್ರಲ್ಲಿ ಇದೆ ಅಂತ ನೋಡೋಣ. ಇಲ್ಲಿ ಕೆಳಗಡೆ ಬಂದು ಶೇಡ್ ಮಾಡಿದ್ದಾರೆ ಆಪ್ಷನ್ ಎ ಅಲ್ಲಿ, ಇದು ಆಗೋದಿಲ್ಲ. ಇಲ್ಲಿ ಮೇಲ್ಗಡೆ ಬಂದು ಶೇಡ್ ಮಾಡಿದ್ದಾರೆ, ಆಗುತ್ತೋ ಇಲ್ಲ ಅಂದ್ರೆ ನೋಡೋಣ. ಆಪ್ಷನ್ ಬಿ ಡೌಟ್ ಇದೆ. ಇಲ್ಲಿ ಆಪ್ಷನ್ ತ್ರೀ ನೋಡೋಣ, ಇದು ಕೆಳಗಡೆ ಬಂದಿದೆ, ಇದು ಆಗೋದಿಲ್ಲ. ಆಪ್ಷನ್ ಬಿ ಇದು ಆಪೋಸಿಟ್ ಇದೆ, ಇದು ಕೂಡ ಬರೋದಿಲ್ಲ. ನೋಡೋಣ, ಆಪ್ಷನ್ ಬಿ ಡೌಟ್ ಇದೆ ಇದ್ರೆ ನಾವು ಶೇಡ್ ಮಾಡ್ಕೊಂಡು ನೋಡೋಣ. ಇವಾಗ ಆನ್ಸರ್ ಬಂತು ಅಂತಂದ್ರೆ ಆಪ್ಷನ್ ಬಿನೇ ರೈಟ್ ಆನ್ಸರ್. ಇವತ್ತು ನಾವು ಮಾದರಿ ಲೆಕ್ಕನ ಕಂಡುಹಿಡಿದ್ವಿ. ನೆಕ್ಸ್ಟ್ ಕೂಡ ಪಾರ್ಟ್ ಫೋರ್ ಅನ್ನ ನೋ ಹೆಂಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬಾಯ್.